ಉತ್ತರ ಕನ್ನಡ ಜಿಲ್ಲಾ ನಾಗರಿಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ಈದ್ ಮಿಲಾದಿನ ಶುಭಾಶಯಗಳು. ಎಲ್ಲರೂ ಪರಿಸರ ಸ್ನೇಹಿ ಗಣೇಶೋತ್ಸವವನ್ನು ಶಬ್ದ ಮಾಲಿನ್ಯ ರಹಿತವಾಗಿ ನಾವು ಆಚರಿಸೋಣ. ಹಬ್ಬದಕ್ಕೆ ಸುಭದ್ರತೆಗೆ ಪೊಲೀಸ್ ಯಾವತ್ತೂ ತಮ್ಮ ಸೇವೆಯಲ್ಲಿ ಇದೆ. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಈಗ ನಾವು ಹೊಸದಾಗಿ Public Eye ಅಂಥೇಳಿ ಒಂದು QR code, ಅಂದರೆ ಕ್ವಿಕ್ ರೆಸ್ಪಾನ್ಸ್ ಕೋಡ್ ಇರುವಂಥದ್ದನ್ನು ನಾವು ವಾಟ್ಸಪ್ಪಲ್ಲಿ ತಮಗೆಲ್ಲರಿಗೂ ಕಳಿಸಿದ್ದೀವಿ. ಸ್ಥಳೀಯ ಮಟ್ಟದಲ್ಲಿ ನಡೆಯುವಂತಹ ಕಾನೂನು ಉಲ್ಲಂಘನೆ ಹಾಗೂ ಕಾನೂನು ಬಾಹಿರ ಕೃತ್ಯಗಳನ್ನ ಯಾವುದೇ ಒಂದು ವಿಷಯ ನೀವು ನಮ್ಮ ಗಮನಕ್ಕೆ, SP ಗಮನಕ್ಕೆ ತರಬೇಕಂದ್ರೆ ತಾವು ಅದನ್ನು QR ಕೋಡ್ನ ನೀವು ಸ್ಕ್ಯಾನ್ ಮಾಡಿದ ತಕ್ಷಣವೇ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಅಂತಿದೆ, ಇದು 8277988311 WhatsApp ನಂಬರ್ಗೆ ಇದು ಲಿಂಕ್ ಆಗಿದೆ. ನೀವು ಆ ಕೋಡನ್ನ ನೀವು ಸ್ಕ್ಯಾನ್ ಮಾಡಿದ ತಕ್ಷಣವೇ ನಿಮಗೆ ಒಂದು ಮೆಸೇಜ್ ಬರುತ್ತೆ, welcome ಮಾಡಿ. ಅದಾದ ನಂತರ ನಿಮ್ಗೆ ಏನಲ್ಲಿ ಹೇಳಿಸ್ತಿರೋ ಅದನ್ನು ನೀವು ಹೇಳಿ ಬಯಸ್ತಿರೋ ಅದನ್ನು ನೀವು ಫೋಟೋ ತಗೊಂಡು ಕ್ಲಿಕ್ ಮಾಡಿ ಅಥವಾ ಮೆಸೇಜ್ ಮಾಡಿ ನೀವು ಸೆಂಡ್ ಮಾಡಿದ್ರೆ ಅದು ನಮ್ಮ ಡ್ಯಾಶ್ ಬೋರ್ಡಿಗೆ ಬರುತ್ತೆ. ಇಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ನಿಗಾವಣೆ ಘಟಕ 24 ಗಂಟೆ ಇಲ್ಲಿ ಕೆಲಸ ಮಾಡ್ತಾಯಿದೆ. ಈಗ ಈ ಘಟಕದಲ್ಲಿ ತಮ್ಮ ದೂರುಗಳನ್ನು ನಾವು ತಗೊಂಡು ಅದನ್ನು ನನ್ನ ಗಮನಕ್ಕೆ ಬರುತ್ತೆ ಹಾಗೂ ಪೊಲೀಸ್ ಕಂಟ್ರೋಲ್ ರೂಮ್ ಗಮನಕ್ಕೆ ಹೋಗಿ ಸಂಬಂಧಪಟ್ಟವ್ರಿಗೆ ಹೋಗಿ ಇಮಿಡಿಯೇಟ್ಲಿ ಆ್ಯಕ್ಷನ್ ಆಗುತ್ತೆ. ಇದರಿಂದ ಮತ್ತು ಯಾರು ನಮಗೆ ಮೆಸೇಜ್ಗಳು ಕಳಿಸ್ತಾ ಇದ್ದಾರೋ ಯಾರು ಅವರ ಎಲ್ಲ ಮಾಹಿತಿಯನ್ನು ಸಹ ನಾವು ಗೋಪ್ಯವಾಗಿ ಇಡ್ತೀವಿ. ಒಳ್ಳೆಯ ಮಾಹಿತಿ ಕೊಟ್ಟರೆ ಅಂಥವ್ರಿಗೆ ನಾವು ನಮ್ಮ ಕಚೇರಿಯಲ್ಲಿ ಬಹುಮಾನವನ್ನು ಸಹ ನಾವು ಕೊಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ತಾವು ಠಾಣೆಗೆ ಹೋಗೋದು ತಪ್ಪುತ್ತೆ. ಎರಡನೇದು ಕ್ವಿಕ್ಕಾಗಿ ನಮಗೆ ಮೆಸೇಜ್ಗಳು ಸಿಗುತ್ತೆ ಮತ್ತು ಒಂದು ಕ್ರೈಮನ್ನು ಪ್ರಿವೆನ್ಷನ್ ಸಹ ನಾವು ಮಾಡಬಹುದು. ಹಾಗಾಗಿ ಈಗಾಗಲೇ ನಾವು ಪಬ್ಲಿಕ್ ಐನ ನಾವು ಲಾಂಚ್ ಮಾಡಿದ ಮೇಲೆ ಸುಮಾರು 100ರಿಂದ 150 ಕಂಪ್ಲೇಂಟ್ಸ್ ನಮ್ಗೆ ಬಂದಿದೆ. ಅದರಲ್ಲಿ DJದಿರ್ಬೋದು, ಅಕ್ರಮ ಮರಳುಗಾರರು ಇರ್ಬೋದು, ಜೂಜಾಟ ಇರ್ಬೋದು, ಮತ್ತು ಹೆಂಡತಿ ಮಕ್ಕಳ ಜಗಳ ಇರ್ಬೋದು, ಪಕ್ಕದವ್ರದ್ದು ನಾನ್ಸೆನ್ಸ್, ಈ ಥರ ಎಲ್ಲ ಬರ್ತಾಯಿದೆ. ನಾವು ಅದನ್ನು ನಮ್ಮ 112ಗೆ ಅದನ್ನು ನಾವು ಡೈರೆಕ್ಟ್ ಮಾಡಿ ಅದನ್ನೆಲ್ಲನೂ ಸಹ ಅಟೆಂಡ್ ಮಾಡಿದ್ದೀವಿ. ಮತ್ತು ನಿಮ್ಮ ಕೇಸ್ ಅಟೆಂಡ್ ಮಾಡಿದ ತಕ್ಷಣ ನಿಮಗೆ ಒಂದು ಅಕ್ನಾಲಜ್ಮೆಂಟ್, ಅಂದರೆ ನೀವೇನು ಕಳಿಸಿದ್ದೀರಾ ಇದನ್ನು ನಾವು ಅಟೆಂಡ್ ಮಾಡಿದ್ದೀವಿ ಅಥವಾ ಅಟೆಂಡ್ ಮಾಡೋಕ್ಕೆ ಯಾಕೆ ಆಗಿಲ್ಲ ಅನ್ನೋದು ಸಹ ನಾವು ಕಳಿಸ್ತೀವಿ. ಈಗ ಸದ್ಯ ಸ್ಟಾರ್ಟ್ ಆಗಿದೆ. ಇದು ಸಕ್ಸಸ್ ಆಗಬೇಕಾದ್ರೆ ಯಾರ್ಯಾರು ಸೋಷಿಯಲ್ ಮೀಡಿಯಾನ ಮತ್ತು ಸ್ಮಾರ್ಟ್ ಫೋನ್ನ ಏನು ನೀವು ಬಳಸ್ತಾ ಇದ್ದೀರಾ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬುದ್ಧಿವಂತರಿದ್ದೀರಾ ಮತ್ತು ಸುಶಿಕ್ಷಿತರಿದ್ದೀರಾ, ತಾವು ಇದನ್ನು ನೀವು ಯೂಸ್ ಮಾಡಿಕೊಂಡು ಅದು ಯಾವುದು ರಸ್ತೆ ಸಂಬಂಧಪಟ್ಟಂಗೆ ಉಲ್ಲಂಘನೆ ಪ್ರಕರಣಗಳು ನಿಮ್ಮ ಕಣ್ಣು ಮುಂದೆ ನಡೀತಾ ಇರ್ತದೆ, ನಿಮ್ಮ ಡ್ಯಾಶ್ಬೋರ್ಡಲ್ಲಿರುತ್ತೆ. ಯಾವ ವೀಲಿಂಗ್ ಮಾಡೋದಿರ್ಬೋದು ಅಥವಾ ರಾಂಗ್ ಸೈಡ್ ಪಾರ್ಕಿಂಗ್ ಇರ್ಬೋದು ಅಥವಾ ರೋಡ್ ರೇಜ್ ಇರ್ಬೋದು, ಅದು ಹೆಣ್ಣು ಮಕ್ಕಳನ್ನ ಚುಡಾಯಿಸೋದಿರ್ಬೋದು, ಏನೋ ಒಂದು ಜಸ್ಟ್ ಒಂದು ಕ್ಲಿಕ್ ಮಾಡಿ ನಮ್ಗೆ ಕಳಿಸಿ ಲೊಕೇಶನ್, ಅದು ಇಮಿಡಿಯೇಟ್ ಲೊಕೇಶನ್ ನಮ್ಗೆ ಪತ್ತೆ ಆಗುತ್ತೆ. ನಾವು ಇಮಿಡಿಯೇಟ್ಲಿ 112 ಪೊಲೀಸಲ್ಲಿ ಬರುತ್ತೆ. ಅದೇ ರೀತಿ ನಮ್ಮ ಕಾರವಾರದಲ್ಲಿ ನಾವು ಕದಂಬ ಫೋರ್ಸು, ಒಂದು ರಾಣಿ ಚೆನ್ನಮ್ಮ ಫೋರ್ಸ್ ಅಂತ ಮಾಡಿದ್ವಿ. ಅದರಲ್ಲಿ ಮಹಿಳೆಯರ ಈವ್ ಟೀಸಿಂಗ್ ಸಂಬಂಧಪಟ್ಟಂಗೆ ಅಲ್ಲಿಗೂ ಸಹ ನಾವು ಇಮಿಡಿಯೇಟ್ಲಿ ಅಲ್ಲಿ ಕಳಿಸ್ತೀವಿ. ಸೊ ಈ ವ್ಯವಸ್ಥೆಯಲ್ಲಿ ಸಾರ್ವಜನಿಕರು ಹೆಚ್ಚಾಗಿ ಏನು ಪಾಲ್ಗೊಳ್ಬೇಕಂತ ಹೇಳಿ ನಾನು Asianet Suvarna News ಮುಖಾಂತರ ಎಲ್ಲ ಕಾರವಾರ ಜನತೆಗೆ ನಾನು ಕೇಳ್ಕೊತೀನಿ.
ಸರ್, ಸಾಮಾನ್ಯವಾಗಿ ಜನರಿಗೆ ಪೊಲೀಸ್ ಸ್ಟೇಷನ್ ಆಗುತ್ತೆ ಅಷ್ಟು ಅಷ್ಟು ಅಂದರೆ ಆ ಕ್ಲೋಸ್ನೆಸ್ ಪೊಲೀಸರ ಜೊತೆ ಯಾವ ರೀತಿ ಬೆಳೆಸ್ತದೆ?
ಈಗ ನೋಡಿ ಸರ್, ನಂಬರ್ 1, ನಾವು QR code scan ಮಾಡಿ ನೀವು ಯಾರು ಕಳಿಸಿದ್ರು ನಿಮ್ಮ ಯಾವ ಹೆಸರು, ನೀವು ಯಾವ ಠಾಣೆಗೆ ಬರಬೇಕಾಗಿಲ್ಲ. ನಂಬರ್ 1, ನಾವು ಯಾವತ್ತೂ ತಿರ್ಗಾ ನಿಮಗೆ ಇದೇನಾಯಿತು ಅನ್ನೋದು ಯಾಕೆ ವೆರಿಫೈ ಮಾಡಿ ಅಥವಾ ಸಾಕ್ಷಿ ಕೊಡು ಅಂತ ನಾವು ಯಾವತ್ತೂ ಕರೆಯೋದಿಲ್ಲ. ಮೂರನೇದು, ತಾವೇನು ಕಳಿಸಿದ್ರೆ ಆ ಇನ್ಫಾರ್ಮೇಷನ್ ನಾವು ವೆರಿಫೈ ಮಾಡ್ತೀವಿ. ಅದು ಆ್ಯಕ್ಷನಬಲ್ ಇರ್ಬೋದು ಅಥವಾ ನಾನ್ ಆ್ಯಕ್ಷನಬಲ್ ಇರ್ಬೋದು, ಅದನ್ನು ವೆರಿಫೈ ಮಾಡ್ತೀವಿ. ಆ್ಯಕ್ಷನ್ ತೊಗೊಂಡ್ರೆ ನಿಮಗೆ ನಾವು ಮಾಹಿತಿ ಕೊಟ್ಟ ಮೇಲೆ ಆಯಿತು, ನೀನು ಇಷ್ಟು ಕಷ್ಟಪಟ್ಟು ನಿನ್ನ 1 GB ನಲ್ಲಿರುವಂಥದ್ದನ್ನು ಸಮಾಜಕ್ಕೋಸ್ಕರ ಉಪಯೋಗ ಮಾಡಿದ ಮೇಲೆ ನಾವೇನೋ ಆ್ಯಕ್ಷನ್ ತೊಗೊಂಡ್ರೆ ನಿಮಗೆ ಖುಷಿ ಆಗ್ತದೆ. ಹಾಗಾಗಿ ಇಲ್ಲ, ನಾನು ಕಳಿಸಿದ್ರೆ ನೀನು ಏನೇ ಆ್ಯಕ್ಷನ್ ಆಗಿಲ್ಲ ಅಂದರೆ ನೀವೇ ಇದರಲ್ಲಿ ಪಾಲ್ಗೊಳ್ಳಲ್ಲ ಸರ್ಕಾರದಲ್ಲಿ, ಸರ್ಕಾರ ವ್ಯವಸ್ಥೆಯಲ್ಲಿ. ಹಾಗಾಗಿ ಅದನ್ನು ಕಾಪಾಡ್ಕೊಳ್ಳೋದು ನಮ್ಮದು ಕರ್ತವ್ಯ ಇದೆ. ಹಾಗಾಗಿ ನಾವು ಈ QR ಕೋಡಿಂದ ಏನು ಬಂದಿದೆ ಅದನ್ನು as like a complaint ಥರ ಟ್ರೀಟ್ ಮಾಡಬೇಕಂತ ನಮ್ಮ ಸಿಬ್ಬಂದಿಗೆ ಆಲ್ರೆಡಿ ಟ್ರೈನಿಂಗ್ ಆಗಿದೆ. ಹಾಗಾಗಿ ನಾವು ನಿಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ಜನಸ್ನೇಹಿ ಪೊಲೀಸ್ದು ನಮಗೆ ಒಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ನಾವೇನೋ ಮಾಡಿಲ್ಲ ಅಂದ ಇದು ಎಂಥ ಟೆಕ್ನಾಲಜಿ ತಂದ್ರೂ ಅದು ವೇಸ್ಟ್ ಆಗುತ್ತೆ. ನೋಡಿ, ಎನಿಥಿಂಗ್ ನಿಮಗೆಲ್ಲ ನಮ್ಮ ಜಿಲ್ಲೆ ತುಂಬ ದೊಡ್ಡದು. ಅಲ್ಲಿಂದ ಏನು 112 ನಿನ್ನ ಮಿನಿಮಮ್ ನಮ್ಮದು ಟೈಮ್ 10 ಮಿನಿಟ್ಸ್ ಇದೆ, 15 ಮಿನಿಟ್ಸು ಡಿಸ್ಟೆನ್ಸ್ ಮೇಲೆ. ಫಾರ್ ಎಕ್ಸಾಂಪಲ್, ರೋಡ್ ರೇಜ್ ಸಂಬಂಧಪಟ್ಟಂಗೆ, ಟ್ರಾಫಿಕ್ ವೈಲೇಷನ್ ಸಂಬಂಧಪಟ್ಟಂಗೆ ಇಮಿಡಿಯೇಟ್ಲಿ ಆ್ಯಕ್ಷನ್ ಆಗುತ್ತೆ, because it's automated. ಬೇರೆ ಪರ್ಸನ್ಸೇ ಹೋಗಬೇಕಾದ್ರೆ it is all depend upon the distance. ಹಾಗಾಗಿ ನಾವು 112ಗೆ ಹೇಳ್ತೀವಿ, based on the distance they will go and attend.
Okay, so ಇದಕ್ಕೆ ನೀವು ಸ್ಟಾಫ್ಸ್ಗಳು ಎಷ್ಟು ನೇಮಕ ಮಾಡಿದ್ದೀರಿ ಸರ್? ಮತ್ತು ಇದು ಹೇಗೆ 24x7 ನೋಡಿ ಅದು ವೀಕ್ಷಣೆ ಇರ್ತದಾ?
ಈಗಾಗಲೇ ತಾವು ನೋಡಿರೋಂದೇ ಜಿಲ್ಲೆಯಲ್ಲಿ ನಾವೀಗ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ 24x7 5 ಜನ ಸಿಬ್ಬಂದಿ ಈ ಎರಡು ಶಿಫ್ಟಲ್ಲಿ ಕೆಲಸ ಮಾಡೋದು ಯೂನಿಟ್ ನೋಡಿದರೆ ನೀವು, ಅದರಲ್ಲಿ ಸೋಷಿಯಲ್ ಮೀಡಿಯಾನು ಮತ್ತು QR ಕೋಡು ಕಂಪ್ಲೇಂಟ್ಸ್ನ ಮಾನಿಟರ್ ಮಾಡ್ತಾರೆ. ಇವರು ಕಂಟ್ರೋಲ್ ರೂಮು 24 ಗಂಟೆ ಕೆಲಸ ಮಾಡ್ತಾ ಇರುತ್ತೆ. ನಮ್ಮ ಪೊಲೀಸ್ ವ್ಯವಸ್ಥೆ ನಿಮಗೆಲ್ಲ ಗೊತ್ತಿದೆ, ಹಗಲು ರಾತ್ರಿ ಕೆಲಸ ಮಾಡ್ತಾ ಇರುತ್ತೆ 24x7. ಠಾಣಾ ಮಟ್ಟದಲ್ಲಿ ಎಲ್ಲರೂ ಸಹ ಒಂದು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಅಂತ ಒಂದೊಂದು ಸಿಬ್ಬಂದಿ ಇದ್ದಾರೆ. ನಮಗೆ 27 ಸ್ಟೇಷನ್ ಇದೆ, 27ರಿಂದ ಎರಡೆರಡು ಜನ ಅಂದರೆ
54.
54 people already police station ಲೆವೆಲಲ್ಲಿ ಇದ್ದಾರೆ. ಇಲ್ಲಿ 4 ಜನ ಇದ್ದಾರೆ. ಕಂಟ್ರೋಲ್ ರೂಮಲ್ಲಿ ಆಲ್ರೆಡಿ 10 ಜನ ಯಾವತ್ತು ಡ್ಯೂಟಿಯಲ್ಲಿ ಇರ್ತಾರೆ. 112 ನಮ್ಮ ಜಿಲ್ಲೆಯಲ್ಲಿ ಆಲ್ರೆಡಿ 15 ವೆಹಿಕಲ್ಸು ಆಲ್ ಹೈವೇಸ್ಗೆ ಇದ್ದಾವೆ. ಇವರೆಲ್ಲರೂ ಸಹ ಹೈವೇ ಮೊಬೈಲ್ಸ್ ಇದೆ, 15 ಹೈವೇ ಮೊಬೈಲ್ಸ್. ಇದಕ್ಕೆಲ್ಲ ಮಾಹಿತಿ ಎಲ್ಲಿಗೆ ಕನ್ಸರ್ನ್ ಹತ್ತಿರದಲ್ಲಿದ್ದಾರೋ ಅವ್ರಿಗೆ ಮಾಹಿತಿ ರವಾನೆ ಆಗುತ್ತೆ. ಸೊ that ನಾವು ಟ್ರಯಲ್ ಆ್ಯಂಡ್ ಎರರ್ ಬೇಸಿಸ್ ಮೇಲೆ ಕೆಲಸ ಮಾಡಿ ಇನ್ನು ಫಾಸ್ಟಾಗಿ ರೆಸ್ಪಾನ್ಸ್ ಕೊಡೋಕ್ಕೆ ಮಾಡ್ತೀವಿ. ಅದು ಬಿಟ್ಟು ನೀವು ಮಾಡ್ಬೋದು. ಒಂದು ವೇಳೆ ನೀವು ಠಾಣೆಗೆ ಬಂದರೆ ಯಾವುದೋ ಒಂದು ಕೆಲಸ, not only ಕೇಸ್ಗೋಸ್ಕರ ಸ್ಟೇಷನ್ ಬರಬೇಕಾಗಿಲ್ಲ. ನಿಮ್ಮ ಜಾಬ್ ವೆರಿಫಿಕೇಷನ್ ಇರ್ಬೋದು, ನಿಮ್ಮ ಪಾಸ್ಪೋರ್ಟ್ಸ್ ಇರ್ಬೋದು, ಆಮೇಲೆ ನಿಮ್ಮ ಏನೋ ಒಂದು ಮೊಬೈಲ್ಸ್ ಯಾವುದೋ ಕಳ್ಕೊಂಡೋಗಿದ್ರೆ ಅದನ್ನು ರಿಜಿಸ್ಟರ್ ಮಾಡ್ಸೋಕೆ ಬರ್ಬೋದು, ಬಂದಿರ್ಬೋದು. ಅಥವಾ ಪೊಲೀಸ್ ಠಾಣೆಯಲ್ಲಿ ಪರ್ಮಿಷನ್ಸ್ಗೆ, ಅಂದರೆ ನೀವು ಸಕಾಲದಲ್ಲಿ ಏನೇನು ಪರ್ಮಿಷನ್ಸ್ ತಗೊಳ್ಳೋದಕ್ಕೆ ನೀವೆಲ್ಲರೂ ಸ್ಟೇಷನ್ಗೆ ಬರ್ಬೋದು. Police station is like a public office, 24 ಗಂಟೆ ಕೆಲಸ ಮಾಡುತ್ತೆ. ಅದರಲ್ಲಿ ಬೇರೆ ಬೇರೆ ಸೇವೆಗಳಿದೆ. ಆ ಸೇವೆಗಳನ್ನ ತಗೊಂಡು ಬಂದಾಗ ಪೊಲೀಸಲ್ಲಿ ನಿಮಗೆ ನಮ್ಮ ಠಾಣಾಧಿಕಾರಿಗಳಾಗಲಿ ಪೊಲೀಸ್ ಸಿಬ್ಬಂದಿಯಾಗಿ ಹೆಂಗೆ ನಿಮಗೆ ರೆಸ್ಪಾಂಡ್ ಮಾಡಿದ್ರು ಅನ್ನೋದನ್ನು ಫೀಡ್ಬ್ಯಾಕ್ ತಗೊಳ್ಳೋದಕ್ಕೆ, ನಮ್ಮ ಸೇವೆಗಳು ಹೆಂಗೆ ಜನಗಳಿಗೆ ತಲುಪೋದನ್ನ ಚೆಕ್ ಮಾಡೋದಕ್ಕೆ ಈಗಾಗಲೇ ನಾವು ಇನ್ನೊಂದು ಲೋಕಸ್ಪಂದನ ಅಂಥೇಳಿ ಇಡೀ ರಾಜ್ಯದಲ್ಲಿ ಒಂದು ಆ್ಯಪ್ನ ಇನ್ವೈಟ್ ಮಾಡಿದ್ವಿ. ನೀವು ಪೊಲೀಸ್ ಠಾಣೆಗಳಿಗೆ ಹೋದರೆ ಈ ಲೋಕಸ್ಪಂದನ ಏನು QR code ಏನಿದೆ, ಇದು ಸೇಮ್ ಲೋಕಸ್ಪಂದನ ಏನು QR code ಇದೆ, ಈ QR ಕೋಡು ನೀವೆಲ್ಲ ಠಾಣೆಗಳು ನೋಡ್ಬೋದು.
ಇಲ್ಲ ಇಲ್ಲ, ಅಲ್ಲಿ
ಅಲ್ಲಿ ಸಹ ನೀವು ನಿಮ್ಮ ಮೊಬೈಲಿಂದ ನೀವು ಸ್ಕ್ಯಾನ್ ಮಾಡಿದ ತಕ್ಷಣ ಅದರಲ್ಲಿ ನಮ್ಮದು ರೇಟಿಂಗ್ಸ್ ಇದೆ. ಲೈಕ್ ಈಗ ಊಬರ್ ಅಥವಾ ಯಾವುದಾದ್ರೂ ಒಂದು ಹೋಟೆಲ್ಗೆ ನೀವು ಊಟ ಮಾಡ್ದೆ ಹೋದಾಗ how is our service ಅಂತ ಕೇಳ್ತೀರಾ. ಪೊಲೀಸ್ ಆಲ್ಸೋ ಈಗ ನೀವೆಲ್ಲ ಹೇಳ್ದಂಗೆ ಪೊಲೀಸ್ ಸ್ಟೇಷನ್ ಜನಕ್ಕೆ ಹೋಗಿ ಭಯ, ನ್ಯಾಯ ಸಿಗಲ್ಲ ಮತ್ತು ಉಳ್ಳ ಏನೋ ಬೇರೆ ಬೇರೆ ಪ್ರಿಜುಡಿಸ್ ಎಲ್ಲ ಇದೆ. ಅದನ್ನು ಹೋಗಲಾಡ್ಸೋದಕ್ಕೆ ನೀವು ಯಾರಿಗಾದರೂ ನಿಮಗೆ ಯಾವುದೇ ಒಂದು ಒಳ್ಳೇದಿರ್ಬೋದು ಅಥವಾ ಕೆಟ್ಟದ ರೆಸ್ಪಾನ್ಸ್ ಸಿಕ್ತು, ನಿಮಗೆ ಡಿಲೇ ಆಯಿತು ಅಥವಾ ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಇಮಿಡಿಯೇಟ್ಲಿ ನೀವು ಲೋಕಸ್ಪಂದನದಲ್ಲಿ ನೀವು ಮಾಡಿದ್ರೆ ಅದು ಸಹ ನನ್ನ ಡ್ಯಾಶ್ ಬೋರ್ಡಿಗೆ ಬರುತ್ತೆ, SP dash ಬೆಳಗ್ಗೆ ನನಗೆ ತಗೊಂಬರ್ತಾರೆ. ಇಂಥವ್ರು ಸರ್ ನಿಮ್ಮ ಠಾಣೆಗೆ ಹೋದಾಗ ಒಳ್ಳೆಯ ಉತ್ತಮವಾದಂಥ ರ್ಯಾಂಕಿಂಗ್ ಸಿಕ್ಕಿದ್ರೆ ಅಂದರೆ ಸಿಬ್ಬಂದಿಗೆ ನಾವು ಪೆರೇಡಲ್ಲಿ ಸಹ ಅವ್ರಿಗೆ ರೆಕಗ್ನೇಷನ್ ಮಾಡ್ತೀವಿ. ಯಾವುದು ಸಹ ರೇಟಿಂಗ್ ಕಡಿಮೆ ಇದೆ, 5+ ಬಿಲೋ ರೇಟಿಂಗ್ ಇದೆ, ಅವನ್ನೆಲ್ಲ ಕರೆಸಿ ಅದನ್ನು ಸರಿ ಮಾಡೋಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಸೊ ಲೋಕಸ್ಪಂದನ ಫಾರ್ ಯಾರ್ಯಾರು ವಿಸಿಟರ್ಸ್ ಬರ್ತಾರೆ ಸ್ಟೇಷನ್ಗೆ ಅವ್ರಿಗೋಸ್ಕರ ಇದು ಕರ್ನಾಟಕ ಸ್ಟೇಟ್ ಪೊಲೀಸ್ ಮಾಡುವಂತಹ ಒಂದು ಜನಸ್ನೇಹಿ ಕೆಲಸ. ಇದು Public Eye ಬಂದುಬಿಟ್ಟು ಲೈವ್ ಆಗಿ ಯಾವುದೇ ಕ್ರೈಮ್ ಪ್ರಿವೆನ್ಷನ್ ಮೆಥಡ್ಸ್ನ ನೀವು ನಮ್ಮ ಗಮನಕ್ಕೆ ತರಬೇಕಂದ ತಕ್ಷಣ ಇಮಿಡಿಯೇಟ್ ಲೈವ್ ಆಗಿ ನಿಲ್ಸ್ಕೊಳ್ಳೋದಕ್ಕೆ ನಾವು ಪಬ್ಲಿಕ್ ಐನ ಮಾಡಿದ್ದೀವಿ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ 24 ಗಂಟೆ ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧರಿದ್ದೀವಿ. ಸೊ ನಮ್ಮನ್ನು ನೀವು ಬಳಸ್ಕೋಬೇಕು, ನಮ್ಮನ್ನು ಜಾಗೃತಿ ಮಾಡಬೇಕು, ನಮ್ಮನ್ನು ಅಲರ್ಟ್ ಮಾಡಬೇಕು. ಸೊ ನೀವು ನಾವು ಇಬ್ಬರು ಕೈ ಜೋಡಿಸಿದ್ರೆ ಮಾತ್ರ ನಾವು ಒಂದು ಅಪರಾಧವನ್ನು ಇಲ್ಲಿ ಜಿಲ್ಲೆಯಲ್ಲಿ ಕಂಟ್ರೋಲ್ ಮಾಡೋದು, ಶಾಂತಿ ಸುವ್ಯವಸ್ಥೆ ಬರ್ಬೋದು. ಶಾಂತಿ ಸುವ್ಯವಸ್ಥೆ ಬಂದರೆ ಅಭಿವೃದ್ಧಿ ಆಗುತ್ತೆ. ನಿಮ್ಮ ಅಭಿವೃದ್ಧಿನೇ ನಮಗೆ ಒಂದು ಕರ್ತವ್ಯ. ಅದರಲ್ಲಿ ನಾವು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಕೆಲಸ ಮಾಡ್ತಾಯಿದ್ವಿ. ಅದಕ್ಕೆ ಮೀಡಿಯಾ, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಮತ್ತು ನಮ್ಮ ರಾಜಕೀಯ ನಾಯಕರು ಎಲ್ಲರೂ ಸಹ ಕೈ ಜೋಡಿಸಿ ವ್ಯವಸ್ಥೆಯನ್ನು ಬಲಪಡಿಸಬೇಕು. ಆಗ ಜನರು ಸಹ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಒಂದು ಅವಕಾಶವನ್ನು ಕಳಿಸೋದಕ್ಕೆ ನಮ್ಮ ಜೊತೆ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.